ಆ ನವಜಾತ ಶಿಶುವಿನ ಭವಿಷ್ಯ ಏನು ಹೇಳುವಂತಹದ್ದನ್ನು ತಿಳಿದುಕೊಳ್ಳುವವರಿದ್ದಾರೆ. ಹುಟ್ಟಿದ ಕ್ಷಣದಲ್ಲಿ ತಿಳಿದುಕೊಳ್ಳಲೇಬೇಕು. ನೋಡಿ, ಸಣ್ಣ ಮಕ್ಕಳು ಎಷ್ಟೋ ಜನ ಅವನು ಈಗ ಇನ್ನು ಏಳು ವರ್ಷ ಎಂಟು ವರ್ಷ ಅವನೇ ಈಗ ಜ್ಯೋತಿಷ್ಯ ಹೇಳ್ತಾನೆ ಅಂತ ಹೇಳ್ತಾರೆ. ಈ ಐದರ ಹೊರತಾಗಿ ಆರನೇ ಇಂದ್ರಿಯ ಜಾಗೃತಿ ಆಗಬೇಕು ಅಂದ್ರೆ ಏನಾಗಬೇಕು? ಅವನು ಉತ್ತಮ ಕುಲ ಸಂಜಾತನಾಗಿರ್ಬೇಕು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಜನನೇ ಜನ್ಮ ಸೌಖ್ಯಾನಾಂ ವರ್ಧನೆ ಕುಲ ಸಂಪದಾಂ ಪದವೇ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮ ಪತ್ರಿಕಾ. ಆತ್ಮೀಯರೇ, ಒಂದು ಮಗು ಹುಟ್ಟಿದ ತಕ್ಷಣದಲ್ಲಿ ಜಾತಕವನ್ನು ಮಾಡುವಂತಹ ಒಂದು ಪದ್ಧತಿ ಹಿಂದೆಲ್ಲ ಇತ್ತು. ಇಂದು ನಾಮಕರಣ ಆದ ನಂತರದಲ್ಲಿ ಜಾತಕವನ್ನು ಮಾಡುವಂತಹ ಪದ್ಧತಿ ಬಂದಿದೆ. ಹಾಗಂತ ಆ ನವಜಾತ ಶಿಶುವಿನ ಭವಿಷ್ಯ ಏನು ಹೇಳುವಂತಹದ್ದನ್ನು ತಿಳಿದುಕೊಳ್ಳುವವರಿದ್ದಾರೆ. ಹುಟ್ಟಿದ ಕ್ಷಣದಲ್ಲಿ ತಿಳಿದುಕೊಳ್ಳಲೇಬೇಕು. ಯಾಕೆಂದ್ರೆ ನಾಮಕರಣ ಮಾಡುವಾಗ ಕೆಲವರ ಸಂಪ್ರದಾಯದಲ್ಲಿ ಹನ್ನೆರಡನೇ ದಿವಸ ಮಾಡುವಂತಹ ಪದ್ಧತಿ ಇದೆ. ಕೆಲವು ಸಂಪ್ರದಾಯದಲ್ಲಿ ಐದು ತಿಂಗಳಿಗೆ, ಮೂರು ತಿಂಗಳಿಗೆ, ಐದು ತಿಂಗಳಿಗೆ, ಒಂಬತ್ತು ತಿಂಗಳಿಗೆ ಹೀಗೆ ನಾಮಕರಣವನ್ನು ಮಾಡುವಂತಹ ಒಂದು ಪದ್ಧತಿ ಬಂದಿದೆ. ಆದರೆ ನಾಮಕರಣ ಆದ ನಂತರ ನಾವು ಪೂರ್ಣ ಸಂಪೂರ್ಣವಾಗಿ ನಿರ್ಣಯವನ್ನು ತೆಗೆದುಕೊಳ್ತೇವೆ ಅಂತ ಆದರೆ ಅದಕ್ಕೂ ಮುಂಚಿತವಾಗಿ ಮಗುವಿಗೆ ಏನಾದರೂ ಆಪತ್ತು ಬಂತು, ಕಷ್ಟ ಬಂತು, ದುಃಖ ಬಂತು, ಸಂಧಿ ಇದೆ, ಕಂಟಕ ಇದೆ, ಅದನ್ನೆಲ್ಲ ತಿಳ್ಕೊಳ್ಳೋದು ಹೇಗೆ? ಅದಕ್ಕೋಸ್ಕರವಾಗಿ ಹುಟ್ಟಿದ ತಕ್ಷಣದಲ್ಲೇ ಹಿಂದೆಲ್ಲ ಜಾತಕವನ್ನ ಒಂದು ಸಾರಿ ಅವಲೋಕಿಸುವಂತಹ ಒಂದು ಪದ್ಧತಿ. ಅದು ಸೂಕ್ತವೂ ಹೌದು, ಅದು ಅಲ್ಲಗಳಿಲಿಕ್ಕಾಗೋದಿಲ್ಲ, ಸೂಕ್ತವೂ ಹೌದು. ಒಟ್ಟಾರೆ ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ ಹೇಳುವಂತಹದ್ದನ್ನು ಮೊದಲು ನೋಡ್ಕೊಳ್ಬೇಕು. ಆ ಯೋಗಗಳಿಗೆ ಅನುಕೂಲ ಅನುಗುಣವಾಗಿ ಮನುಷ್ಯನಿಗೆ ಆರನೇ ಇಂದ್ರಿಯ ಜಾಗೃತವಾಗ್ತದೆ. ಕೆಲವೊಂದು ಸಾರಿ ಸಣ್ಣ ಮಕ್ಕಳಿಗೆ ನೋಡಿ, ಸಣ್ಣ ಮಕ್ಕಳು ಎಷ್ಟೋ ಜನ ಅವನು ಈಗ ಇನ್ನು ಏಳು ವರ್ಷ ಎಂಟು ವರ್ಷ ಅವನೇ ಈಗ ಜ್ಯೋತಿಷ್ಯ ಹೇಳ್ತಾನೆ ಅಂತ ಹೇಳ್ತಾರೆ. ಅಥವಾ ಅವನಿಗೆ ಅಲ್ಲೇನೋ ಒಂದು ಕಂಡತ್ತು, ಅದನ್ನು ತೆಗೆದು ನೋಡಿದಾಗ ಅಲ್ಲಿತ್ತು ಹೌದು ಅಂತ ಹೇಳಿ ಹೇಳ್ತಾರೆ. ಒಟ್ಟಾರೆ ಆ ಆರನೇ ಇಂದ್ರಿಯ ಜಾಗೃತವಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು ಸಿಕ್ಸ್ತ್ ಸೆನ್ಸ್, ಆರನೇ ಇಂದ್ರಿಯ. ಮನುಷ್ಯನ ಇದರಲ್ಲಿ ಪಂಚೇಂದ್ರಿಯಗಳು ಬಹಳ ಮುಖ್ಯ. ತ್ವಕ್, ಚಕ್ಷು, ಶ್ರೋತ್ರ, ಜಿಹ್ವ, ಘ್ರಾಣ. ಪ್ರಾಣ ಇರೋದು ಮನುಷ್ಯನಿಗೆ. ಮನುಷ್ಯನಿಗೆ ಪ್ರಾಣ ಇದ್ದಾಗ ಈ ಇಂದ್ರಿಯ ಐದು ಇಂದ್ರಿಯಗಳು ಸಹಿತವಾಗಿ ಜಾಗೃತವಾಗಿರ್ತದೆ. ಈ ಐದರ ಹೊರತಾಗಿ ಆರನೇ ಇಂದ್ರಿಯ ಜಾಗೃತಿಯಾಗಬೇಕು ಅಂದ್ರೆ ಏನಾಗಬೇಕು? ಅವನು ಉತ್ತಮ ಕುಲ ಸಂಜಾತನಾಗಿರ್ಬೇಕು, ಅಥವಾ ಅವನ ಜಾತಕದಲ್ಲಿ ಉತ್ತಮತೆ ಇರಬೇಕು. ಉತ್ತಮತೆ ಅಂದ್ರೆ ಯೋಗಗಳು ಚೆನ್ನಾಗಿರ್ಬೇಕು. ಹಾಗಿದ್ದಾಗ ಮಾತ್ರ ಅವನ ಆರನೇ ಇಂದ್ರಿಯ ಸದಾ ಕಾಲದಲ್ಲೂ ಜಾಗೃತವಾಗಿರ್ತದೆ. ಆರನೇ ಇಂದ್ರಿಯ ಇಂದ್ರಿಯ ಜಾಗೃತವಾಗಿದೆ ಅಂತಾದಾಗ ಅವನು ಏನನ್ನ ಬೇಕಾದರೂ ಸಾಧನೆ ಮಾಡಬಲ್ಲ. ಒಬ್ಬ ವ್ಯಕ್ತಿಯಲ್ಲಿ ಬರ್ತಾ ಇದ್ದಾನೆ ಅಂದ ತಕ್ಷಣದಲ್ಲಿ ಅವನು ಇಂತಹ ವಿಷಯವನ್ನೇ ಕೇಳುವುದಕ್ಕೆ ಬರ್ತಾನೆ ಹೇಳುವಂತಹದ್ದನ್ನು ಸೂಚನೆ ಕೊಡಬೇಕು. ಅದು ಆರನೇ ಇಂದ್ರಿಯ, ಸಿಕ್ಸ್ತ್ ಸೆನ್ಸ್. ಅದು ಜಾಗೃತವಾಗಿದ್ದಾಗ ಮುಂದಿನ ವ್ಯಕ್ತಿಯ ಸಮಸ್ತವನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಒಂದು ಪರೀಕ್ಷೆ, ಆ ಪರೀಕ್ಷೆಯಲ್ಲಿ ಈ ಹುಡುಗ ಎಷ್ಟು ಅಂಕವನ್ನು ಪಡೆಯಬಹುದು, ಅವನನ್ನು ನೋಡಿದ ಕ್ಷಣ ಇವನಿಗೆ ಜಾಗೃತವಾಗ್ತದೆ, ಅವನು ತೊಂಬತ್ತೆರಡು ತೆಗೆದುಕೊಳ್ತಾನೆ ಅಂದಾಗ ಆ ಜಾಗೃತೆಯಾದಂತಹ ಇಂದ್ರಿಯ ಇವರಿಗೆ ಸೂಚನೆ ಕೊಟ್ಟಾಗ ಕೆಲವೊಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಆಗುವುದಿಲ್ಲ, ಹೇಳಬಾರದು. ಆಯುಷ್ಯದ ನಿರ್ಣಯದಲ್ಲಿ ಆಯುಷ್ಯ ನಿರ್ಣಯದಲ್ಲಿ ಹೇಳಿದರೆ ಅದು ಅಪಾಯವಾಗ್ತದೆ. ಆದ್ದರಿಂದ ಖಂಡಿತವಾಗಿಯೂ ಆರನೇ ಇಂದ್ರಿಯವು ಜಾಗೃತೆಯಾದರೂ ಸಹಿತವಾಗಿ ಅದನ್ನು ಸುಪ್ತವಾಗಿಟ್ಟುಕೊಳ್ಳುವುದು ಒಳ್ಳೆಯದು. ನನಗೆ ಗೊತ್ತಿದೆ ಅಂತ ಹೇಳಲಿಕ್ಕೆ ಹೋಗಿ ಅಪಾಯಕ್ಕೆ ಸಿಕ್ಕಿ ಹಾಕಿಕೊಳ್ಳುವುದಕ್ಕಿಂತಲೂ ಉಪಾಯದಿಂದ ಅದನ್ನ ಸಮಜಾಯಿಸಿ ಮಾಡಿ ಇಟ್ಟುಕೊಳ್ಳುವುದರಿಂದ ಪ್ರಯೋಜನವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಆರನೇ ಇಂದ್ರಿಯ ಜಾಗೃತ ಅಂತಹ ವ್ಯಕ್ತಿ ತುಂಬಾ ಜಾಗೃತಿಯಾಗಿರ್ಬೇಕು. ಇಲ್ಲದಿದ್ದರೆ ಅವನೇ ದೇವರಾಗಬಲ್ಲ, ಅವನೇ ದೈವ ಸಂಭೂತನಾಗಬಲ್ಲ. ಜನರು ಆ ರೀತಿ ಮಾಡುವ ಸಾಧ್ಯತೆ ಇದೆ. ಆದ್ದರಿಂದ ಆರನೇ ಇಂದ್ರಿಯ ಜಾಗೃತಿಯಾಗಿದ್ದರೂ ಸಹಿತವಾಗಿ ಅದನ್ನ ತೋರಗೊಡದ ರೀತಿಯಲ್ಲಿ ಅದನ್ನ ಸರಿಯಾಗಿಟ್ಟುಕೊಳ್ಳುವುದು ಅತ್ಯುತ್ತಮವಾಗಿರ್ತಕ್ಕಂಥದ್ದಿದೆ. ಆ ರೀತಿ ಜಾಗೃತಿ ಒಮ್ಮೆ ನಿಮಗೆ ಏನಾದ್ರು ಆಗಿದ್ದಲ್ಲಿ ಅದನ್ನ ಬಹಿರಂಗಪಡಿಸಬೇಡಿ, ಗೌಪ್ಯವಾಗಿಟ್ಟುಕೊಳ್ಳಿ. ಶುಭವಾಗುತ್ತೆ, ಮಂಗಳವಾಗಲಿ. ಶುಭವಸ್ತು.